ನಮಸ್ಕಾರ, TV2ಗೆ ಸ್ವಾಗತ.
ಬೊಮ್ಮನಹಳ್ಳಿ ಕ್ಷೇತ್ರದ ಅರಕೆರೆ ಸಾಯಿಬಾಬಾ ದೇವಸ್ಥಾನದ ಬಳಿ ಅಪೋಲೋ ಕ್ಲಿನಿಕ್ ಹೊಸದಾಗಿ ಪ್ರಾರಂಭವಾಗಿದೆ. ಶಾಸಕ ಸತೀಶ್ ರೆಡ್ಡಿ ಅವರು ಟೇಪ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿ, ಅಪೋಲೋ ಕ್ಲಿನಿಕ್ ಇನ್ನೂ ಹೆಚ್ಚಿನ ಬ್ರಾಂಚ್ಗಳನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಕಾರ್ಪೊರೇಟರ್ ಮುರಳಿ ರವಿ ಪುರುಷೋತ್ತಮ್ ಹಾಗೂ ಸ್ಥಳೀಯ ಮುಖಂಡರು ಭಾಗವಹಿಸಿ ಶುಭ ಕೋರಿದರು. ಈ ಕ್ಲಿನಿಕ್ನಲ್ಲಿ ಹೈಟೆಕ್ ಹಾಗೂ ಸುಸಜ್ಜಿತ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಗಳು ಇಲ್ಲಿ ಎಲ್ಲ ತರಹದ ಚೆಕಪ್ ಅನ್ನ ಮಾಡುತ್ತಾರೆ. ಜೊತೆಗೆ ಮೆಡಿಕಲ್ ಸ್ಟೋರ್ ಕೂಡ ಇದೆ ಎಂದು ಮಾಲೀಕರಾದ ಜ್ಞಾನೇಶ್ ಶೆಟ್ಟಿ ಅವರು ಹೇಳಿದರು.
ಮಕ್ಕಳಿಗೆ ಕಂಫರ್ಟ್ ಆಗೋ ರೀತಿಯಲ್ಲಿ ಚೇರ್, ಅದಕ್ಕೆ ತಕ್ಕ ಹಾಗೆ ಮಾಡಿದ್ದೇವೆ ಚೇರ್ಸ್. ಬರೀ ಇದರಲ್ಲಿ ಇರ್ತದೆ, ಪ್ರೆಷರ್ಸ್ ಇರಲ್ಲ.
ಇವತ್ತು ನಮ್ಮ ಅರಕೆರೆ ವಾರ್ಡಲ್ಲಿ ವಿಶ್ವೇಶ್ವರಯ್ಯ ರಸ್ತೆಯಲ್ಲಿ ಇವತ್ತು ಅಪೋಲೋದಿಂದ ಇತ್ತೀಚಿನ ದಿನಗಳಲ್ಲಿ ಡೆಂಟಲ್ ಬಗ್ಗೆ ಕೇರ್ ತಗೊಂಡು ಅವರು ಡೆಂಟಲ್ ಕ್ಲಿನಿಕ್ ಒಂದು ದೊಡ್ಡದಾಗಿ ಮಾಡಿದ್ದಾರೆ. ಇಲ್ಲಿ ಬಹಳ ಜನ ಇದ್ದಾರೆ. ನಮ್ಮ ವಾರ್ಡಲ್ಲಿ ಹೆಚ್ಚು ಕಮ್ಮಿ 1 ಲಕ್ಷ ಜನ ಇದ್ದಾರೆ. ಎಲ್ಲರಿಗೂ ಒಂಥರ ಅನುಕೂಲ ಆಗಲಿ, ಒಳ್ಳೆ ಮಟ್ಟದಲ್ಲಿ, ಗುಣಮಟ್ಟದಲ್ಲಿ ಮತ್ತೆ ಲೇಟೆಸ್ಟ್ ಆಗಿ ಬಂದಿರುವಂತ ಎಲ್ಲ ಸಾಮಗ್ರಿಗಳು ಉಪಯೋಗಿಸ್ಕೊಂಡು ಇವತ್ತು ಈ ಡೆಂಟಲ್ ಕ್ಲಿನಿಕ್ ಓಪನ್ ಆಗಿದೆ. ಮತ್ತೆ ಅಪೋಲೋದಿಂದ ಆಗಿರೋದಂದ್ರೆ ವಿಶೇಷ. ಹಾಗಾಗಿ ಡಾಕ್ಟರ್ ಜ್ಞಾನೇಶ್ ಶೆಟ್ಟಿ ಅವರಾಗಿರ್ಬೋದು, ನಮ್ಮ ದೀಪಾ ಮೇಡಮ್ ಆಗಿರ್ಬೋದು, ಮೀನಾ ಮೇಡಮ್ ಆಗಿರ್ಬೋದು, ಈ ತರ ಅನೇಕರು ಒಳ್ಳೊಳ್ಳೆ ಸೀನಿಯರ್ಸ್ ಇಲ್ಲಿ ಡಾಕ್ಟರ್ಗಳೆಲ್ಲ ಇದ್ದಾರೆ. ನಮ್ಮ ವಾರ್ಡಲ್ಲಿ ನಾನು ಹೇಳೋದೇನೆಂದ್ರೆ, ನಮಗೆ ತಮಗೆ ಎಲ್ಲೋ ದೂರ ಹೋಗ್ಬೇಕಾಗಿತ್ತು ಒಳ್ಳೆ ಹಾಸ್ಪಿಟಲ್, ಒಳ್ಳೆ ಡಾಕ್ಟರ್ಸ್ಗಳೆಲ್ಲ ನೋಡೋದಕ್ಕೆ. ಇಲ್ಲೇ ಇರೋದ್ರಿಂದ ತಾವೆಲ್ಲ ಇಲ್ಲಿ ಉಪಯೋಗಿಸ್ಕೊಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಮತ್ತೆ ಅವರು ಓಪನಿಂಗ್ ಸೆರೆಮನಿ ಮಾಡಿರೋದಕ್ಕೆ ಅವರಿಗೆ ನಾನು ಶುಭಾಶಯಗಳು ಹೇಳ್ತೀನಿ. ನಮ್ಮ
ಇವತ್ತಿಂದ ನಮ್ಮ ಬನ್ನೇರುಘಟ್ಟ ರಸ್ತೆ ಅರಕೆರೆಯಲ್ಲಿ ಏನು ಇವತ್ತು ಅಪೋಲೋ ಕ್ಲಿನಿಕ್ ಅಂದ್ರೆ, ಮೊದಲಿಂದಲೂ ಅಪೋಲೋ ಹಾಸ್ಪಿಟಲ್ ನಡೀತಿದ್ವು. ಇಲ್ಲಿ ಅಪೋಲೋ ಕ್ಲಿನಿಕ್ ಅದಕ್ಕೆ ಅಟ್ಯಾಚ್ ಇದೆ, ಇದೆ ಇರ್ಬೋದು. ಅದರಿಂದ ಸೊ ಒಳ್ಳೆ ಜಾಗದಲ್ಲಿ ಆಗಿದೆ. ಮುಂದಕ್ಕೆ ಇನ್ನೂ ಅವರು ಹೆಚ್ಚಿನ ರೀತಿಯಲ್ಲಿ ಇನ್ನೂ ಈ ತರದ ನಾಲ್ಕೈದು ಬ್ರಾಂಚ್ಗಳು ಮಾಡಲಿ ಅಂತ ಹೇಳ್ತಾ, ನಮ್ಮ ವಾರ್ಡಲ್ಲಿ ಆಲ್ರೆಡಿ ಒಂದು ಹಾಸ್ಪಿಟಲ್ ಒಂದು ಎರಡು ಇದಾಗಿದೆ. ಸೊ ಆ ಹಾಸ್ಪಿಟಲ್ ಮಾಡ್ಬೇಕಾದ್ರೆ ಕಾರಣ ನಾವೇ. ಮೊದಲೆಲ್ಲ ಭಾರಿ ಜನ ಅಪೋಲೋ ಹಾಸ್ಪಿಟಲ್ ಮಾಡ್ಬೇಕಾದ್ರೆ ಭಾರಿ ಅಬ್ಜೆಕ್ಷನ್ ಇದ್ವು. ಸೊ ಇವನ್ ಇವತ್ತಿತ್ತು ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡಿ ನಮ್ಮ
ಹಲೋ, ಇದು ಡಾಕ್ಟರ್ ಜ್ಞಾನೇಶ್ ಶೆಟ್ಟಿ ಅಂತ. ಇಲ್ಲಿ ಅಪೋಲೋ ಕ್ಲಿನಿಕ್ ಅಂತ ಹೊಸದಾಗಿ ಸ್ಟಾರ್ಟ್ ಆಗಿದೆ. ಅಪೋಲೋ ಕ್ಲಿನಿಕ್ ಅಂದ್ರೆ ಇದರಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ವರ್ಕ್ ವರ್ಕ್ ಆಗುತ್ತೆ. ಮೀನ್ಸ್ ಎಲ್ಲ ಡಿಪಾರ್ಟ್ಮೆಂಟ್ ಡಾಕ್ಟರ್ಸ್ ಬರ್ತಾರೆ. ಪ್ಲಸ್ ನಮ್ದು ಮೇನ್ ಡೆಂಟಲ್ ಸ್ಟುಡಿಯೋ ಅಂತ ಓಪನ್ ಮಾಡಿದ್ದೇವೆ. ಲೇಟೆಸ್ಟ್ ಟೆಕ್ನಾಲಜಿ ಇನ್ಸ್ಟ್ರೂಮೆಂಟ್ಸ್ ಇದೆ, ಡಿಜಿಟಲ್ ಟೆಕ್ನಾಲಜಿ ಎಲ್ಲ ಇದೆ. ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ಟ್ರೀಟ್ಮೆಂಟ್ ನಡೆಯುತ್ತೆ. ಈಗ ಲೇಟೆಸ್ಟ್ ಟ್ರೆಂಡ್ ಇಂಪ್ಲಾಂಟ್ಸ್ ಬಗ್ಗೆ ಅದೆಲ್ಲ ಇಲ್ಲಿ ನಮ್ಮ ಬಹಳ ಫ್ಲೂಯೆನ್ಸಿ ಆಗಿ ನಡೆಯುತ್ತೆ. ನಮ್ದು ನಾವೆಲ್ಲ ತುಂಬಾ ಸೀನಿಯರ್ಸ್ ಡಾಕ್ಟರ್ಸ್. ನಾವು 2001 ಇಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಇಲ್ಲಿ ಡಾಕ್ಟರ್ ಸೌಮ್ಯ ಅಂತ ಇರ್ತಾರೆ. ಪ್ಲಸ್ ಎಕ್ಸ್ಕ್ಲೂಸಿವ್ಲಿ ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಅಂತ ಮಾಡಿದ್ದೇವೆ, ಮಕ್ಕಳ ಡೆಂಟಲ್ ಕ್ಲಿನಿಕ್ ಅಂತ, ಚೈಲ್ಡ್ ಡೆಂಟಲ್ ಹೆಲ್ತ್ ಕೇರ್ ಅಂತ. ಅದಕ್ಕೆ ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಇರ್ತಾರೆ ಇಲ್ಲಿ. ಹಾಗೆ ಎಲ್ಲ ಡಿಪಾರ್ಟ್ಮೆಂಟ್ ಡಾಕ್ಟರ್ಸ್ ಇರ್ತಾರೆ. ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ನಡೆಯುತ್ತೆ. ಇದನ್ನೆಲ್ಲ ನೀವು ಯೂಸ್ ಮಾಡ್ಕೋಬೇಕು. ಈ ತರದೊಂದು ಯುನೀಕ್ ಆಗಿರುವಂತದ್ದು ಡೆಂಟಲ್ ಕ್ಲಿನಿಕ್ ಅಕ್ಷಯ ನಗರಲ್ಲಿ ಬಂದಿರೋದು ನಿಮ್ಗೆಲ್ಲ ಬಹಳ ಹೆಲ್ಪ್ ಆಗ್ಬೋದು. ಸೊ ಇದರದ್ದು ಸದುಪಯೋಗ ಪಡಿಸ್ಕೋಬೇಕಂತ ನಂದು ರಿಕ್ವೆಸ್ಟ್.
ಸರ್, ಇದು ನಮ್ದು ಮೊದಲನೇ ಬ್ರಾಂಚ ಇಲ್ಲ?
ಇದು ನಮ್ದು ಆಲ್ರೆಡಿ ಈಗ ಫಸ್ಟ್ ಬ್ರಾಂಚ್ ಎಲೆಕ್ಟ್ರಾನಿಕ್ಸ್ ಸಿಟಿ ಹೊಸ ರೋಡಲ್ಲಿ ಇದೆ. ಅದು ಸುಮಾರು 10 ವರ್ಷದಿಂದ ನಡೀತಾ ಇದೆ. ಹಾಗೆ ನ್ಯೂ ಬೆಲ್ ರೋಡ್ ಅಲ್ಲಿ ಒಂದು ಹೊಸದಾಗಿ ಸ್ಟಾರ್ಟ್ ಆಗಿದೆ. ಇದು ಥರ್ಡ್ ಬ್ರಾಂಚ್ ಇದರದ್ದು. ನಮ್ದು ಮುಂಚೆ ಬ್ಲಾಸಮ್ ಹಾಸ್ಪಿಟಲ್ಸ್ ಅಂತಿತ್ತು, ಅದರದ್ದೇ ಗ್ರೂಪ್ ಇಂದ ಅದರದ್ದೇ ನೆಕ್ಸ್ಟ್ ಬ್ರಾಂಚ್ಗಳಿದೆಲ್ಲ. ಸೊ ಫಸ್ಟ್ ಬ್ರಾಂಚ್ ಹೊಸ ರೋಡಲ್ಲಿ ಇದೆ. ಇದು ನ್ಯೂ ಬೆಲ್ ರೋಡಲ್ಲಿ second branch. This is the third branch. ಈ ಡೆಂಟಲ್ ಅಂತಲ್ಲ, ಎಲ್ಲ ಡಿಪಾರ್ಟ್ಮೆಂಟು ಇದು. ಇದರಲ್ಲಿ ತುಂಬಾ ಡಾಕ್ಟರ್ಸ್ ಎಲ್ಲ ಕನ್ಸಲ್ಟೆಂಟ್ ಆಗಿ ಬರ್ತಾ ಇದ್ದಾರೆ. ಸೊ ಇದೆಲ್ಲ ಬಹಳ ಜನರಿಗೆ ಹೆಲ್ಪ್ ಆಗ್ಬೋದು. ಇಲ್ಲಿ ಪೇಷಂಟ್ ಬಂದ್ರೆ ಎಲ್ಲ ಟ್ರೀಟ್ಮೆಂಟ್ಗೂ ಇಲ್ಲಿ ಫೆಸಿಲಿಟಿ ಇದೆ.
ಈ ದಿನ ಒಂದು ಶುಭ ದಿನ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಜ್ಞಾನೇಶ್ ಶೆಟ್ಟಿಯವರು, ಅವರ ಕುಟುಂಬದವರು ಸಹ ಸೇರಿ ಇವತ್ತು ನಮ್ಮ ವಿಜಯ ಬ್ಯಾಂಕ್ ಬಡಾವಣೆಯ ಸಾಯಿಬಾಬಾ ಟೆಂಪಲ್ ಆಪೋಸಿಟಲ್ಲಿ ಇವತ್ತು ಅಪೋಲೋ ಡೆಂಟಲ್ ಕ್ಲಿನಿಕ್ ಅನ್ನೋ ಒಂದು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಭಾಗದ ಜನ ಎಲ್ಲರೂ ಸಹ ಹತ್ರ ಆಗುವಂಥದ್ದು. ಅದರಲ್ಲಿ ಒಂದು ಪ್ರತಿಷ್ಠಿತ ಅಪೋಲೋ ಆಸ್ಪತ್ರೆಯ ಒಂದು ಇಲ್ಲಿ ಓಪನ್ ಆಗಿರೋದು ಎಲ್ಲರಿಗೂ ಒಂದು ಸಂತೋಷದ ಸುದ್ದಿ.